ಗಡ್ಬಡಿಸಿ ನನ್ನ ಕೆಲಸಕ್ಕ ಹೊಂಟ್ರ, ಗಡ್ಬಡಿಸಿ ನನ್ನ ಕೆಲಸಕ್ಕ ಹೊಂಟ್ರ, ನೋಡ್ತಾನ ಡಬ್ಬವ ನನ್ನ, ನೋಡ್ತಾನ ಡಬ್ಬವ, ನೋಡ್ತಾನ ಡಬ್ಬವ ನನ್ನ, ನೋಡ್ತಾನ ಡಬ್ಬವ. कमावा जायला उशीर जायला, कमावा जायला उशीर जायला, बघताय रिक्षावाला वाट माझी बघताय रिक्षावाला, बघताय रिक्षावाला वाट माझी बघताय रिक्षावाला. ದೊಡ್ಡ್ರ ಒಟ್ರ ಮಕ್ಕೊಂಡಿರೇನ? ಆ ಮತ್ತೇನ್ ಒಬ್ರ ಸೌಂಡ ಇಲ್ಲಲ್ಲ. ಛೇ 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 ಛೇ.
ನಮಸ್ಕಾರ.
ಮಾರ ತಡ್ರಿ, ಹೊಯ್ಕೋತೀನಿ, ಸಮಾಧಾನ ಇರ್ರಿ.
ಹೊಯ್ಕೋ ಹೊಯ್ಕೋ, ಯಾಕೆ ಬೇಕಟ್ ಹೊಯ್ಕೋ
ನಂದೈತಿನ ಯಾಕೆ ಅವಸರ ಮಾಡ್ತಿ? ಮಾಮಂದ ಅವಸರ ಬಾಳ ಐತ್ ನೋಡ್ ಶೆಡ್ಡಿಗೆ ಹೋಗೋದು.
ಹೊಯ್ಕೋ.
ಅಲ್ರಿ, ಫ್ರೀಯಾಗಿ ಹಾರಾಡ್ಕೊತಿರಬೇಕಂದ್ರ ಅವನು ನಮ್ಮಪ್ಪ ಹೊಲ್ಕ ಶೆಟ್ಟಿದ ಬಾಳ ಕಾಟ್ ನೋಡ್ರಿ. ನನ್ನ ಪಾಲಿಗೆ ಇದೇ ಕಾಡಕತ್ತೇನ್ರಿ ನಮ್ಮಪ್ಪ ಅಂತಿನ್ನ.
ನನ್ನ ಕೆಲಸ, ನನ್ನ ಕೆಲಸ ಪಾರ್ ಮಾಡು ಯಪ್ಪ ಪರಮೇಶ್ವರ, ನಿನಗಾಗಿ ಬಂದೇನೋ ನಿನಗೆ ಆರೋರ.
ಹೌದ.
ನನ್ನ ಕೆಲಸ ಪಾರ್ ಮಾಡು ಯಪ್ಪ.
ಹೌದಾ? ಎಲ್ಲಾರ್ದು ಮುಕೊಂಡಿ ತುರ್ರಪ್ಪ ಅವನ್ ಆಟ ಇದ್ದಿತ್ ನೋಡಿ ಈಗ. ಹೌದ, ಪೊಲಗಿಚ್ಚದನ ಮಾಮಾವ. ಹರಿದೈತಿ ಪ್ಯಾಂಟ ನೀ ಅದೆಯ ತುಂಟ ದಿನ ಸಾಕವ ಮಗ ಕದಂಡ. ಆ ಬೆಕ್ಕೇರಿ ನಾಡಿ ಇಡತೇನೆ ನಾಡಿ ಎಡ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ. ತಿನ್ಬ್ಯಾಡ್ರಿ ತಿನ್ಬ್ಯಾಡ್ರಿ ನನ್ ಸಲುವಾಗಿ ತಿನ್ಬ್ಯಾಡ್ರಿ, ನೀ ನನ್ನ ಒಂದ್ ಲವರ್ ನಿಮ್ ತಮ್ಮ ತಲೆ ಕಾಲ್ಬಾರ್ರಿ. I love you ರೀ, I love you ರೀ, I love you ರೀ, I love you ರೀ.
ಏನ ಚಂದ ಕಾಣತೈತಿ ಯಾವ ಊರ್ ಹೆಣ್ಣ.
ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಏನು ಚಂದ ಕಾಣುತ್ತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ.
ಹೌದಾ?
ಹರೆಯ ರಾಜಕುಮಾರರಿಗೆ ನಿನ್ನ ಎದೆ ಬರದಾನ ಸೇರೋರುಣ, ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ.
ಹೌದಾ? ಯಾರ್ ಯಾರ್ರಿ ಯುವಕ?
ಎಬಸ್ ಎಬಸ್.
ಮಾವ. ಅದಕ್ಕ ಬಿರ್ಸಿದನ ಮಾಮ. ಮಾಮ, ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ.
ಬಂದನ.
ಬರಗೆಟ್ಟನವ.
ಬರ್ಗೆಟ್ಟದ, ಮತ್ತೇನ್ ಮಾಡ್ತಾರ?
ಬರ್ತೀನಿ ಅಂತ ನಾವ. ಎದಕ್ಕಂತ ತಿಳ್ಕೊಂಡಿನಿ? ಕಷ್ಟ ಸುಖ ಮಾತಾಡಕ.
ಓ, ಅದನ್ನ ಮಾತಾಡಕ.
ಹ್ಞೂ, ನೀ ಮತ್ ಬೇರೆ ವಿಚಾರ ಮಾಡ್ಬೇಡ.
ಯಾರೇ ಕೇಳ್ರಿ, ಊರಾನ್ ಮಂದಿ ನಾನು ಹೊಡಿತಾರ.
ಹೇಳಕ್ ಬರ್ದ, ಮೊದಲ ಆಂಟಿ ಲವರ್ ಅದೀನಿ.
ಆಂಟಿ ಲವರ್, ಆಂಟಿ ಲವರ್ ಆತು, ಎಲ್ಲಾ ಲವರ್ ಆಯ್ತು ಹುಡುಗಿ.
ಅಯ್ಯಯ್ಯೋ, ಮಾಮಾಗ ಎಲ್ಲಾ ಸರ್ವಿಸ್ ಆಗೈತಪ್ಪ. ಆಂಟಿ ಅಂದ್ರ ಹೂಣ ಅಂತ, ಹುಡುಗಿ ಅಂದ್ರ ಹೂಣ ಅಂತ. ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ. ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಟ್ಟಿಗ್ ಬಾ. ಎಷ್ಟು ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದಿನಿ.
ಆ ಬಾ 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 ಬಾ.
ಹಲುಗಲ್ಲದ ಹುಡುಗಿ ಒಟ್ಟ ಮುಟ್ಟಿಲ್ಲ, ಮುಟ್ಟಲಾರ್ದ ನನ್ನ ಹೆಸರ ಕೆಟ್ಟ ಹೋತಲ್ಲ. ಹಲುಗಲ್ಲದ ಹುಡುಗಿ ಒಟ್ಟ ಮುಟ್ಟಿಲ್ಲ, ಮುಟ್ಟಲಾರ್ದ ನನ್ನ ಹೆಸರು ಕೆಟ್ಟ ಹೋತಲ್ಲ.
ಕಲ್ಕೋ ಕಾಲಿ.
ಊರಿಗೆ ಊರ ಕೂಗೈತಲ್ಲ, ನನ್ನ ಕೂಗ ನಿಮಗೆ ಅರ್ಥ ಆಗಿಲ್ಲ. ನನ್ನಲ್ಲಿ ಹರ್ದಾಟ ಊರಲ್ಲಿ ಹೊರದಾಟ ಏನಾರ ಹೇಳು ಎಂದರ ಗದ್ದಲ. ಹಲುಗಲ್ಲದ ಹುಡುಗಿ ಒಟ್ಟ ಮುಟ್ಟಿಲ್ಲ, ಮುಟ್ಟಲಾರ್ದ ನನ್ನ ಹೆಸರ ಕೆಟ್ಟ ಹೋತಲ್ಲ.
ಹೌದಾ?
ಹಲುಗಲ್ಲದ ಹುಡುಗಿ ಒಟ್ಟ ಮುಟ್ಟಿಲ್ಲ, ಮುಟ್ಟಲಾರ್ದ ನನ್ನ ಹೆಸರು ಕೆಟ್ಟ ಹೋತಲ್ಲ.
ಮಾಸ್ತರ, ಬೆಂಕಿ ನೋಡಿ, ಬೆಂಕಿನಿ. ಸಿಟ್ಟಿ ವಾಸಲೆ ಗಾಡಿ ಸುಟ್ಟಲೆ ಮಣ್ಣ ಪದರ ಗನ್ನರುವಲ್ಲ ಮಾಮ.
ಹೇಳ ಹೇಳ.
ಮಣ್ಣ ಪದರ ಗನ್ನರುವಲ್ಲ ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ. ಸಿಟ್ಟು ವಾಸಲೆ ಗಾಡಿ ಸುಟ್ಟಲೆ, ಸಿಟ್ಟು ವಾಸಲೆ ಗಾಡಿ ಸುಟ್ಟಲೆ, ಮಣ್ಣ ಪದರ ಕೈನರುವಲ್ಲ, ಮಣ್ಣ ಪದರ ಕೈನರುವಲ್ಲ. ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ, ಪರಿಚರದ ಪುಣ್ಣದಾಂಡ ಕರ. ಬೇಕಾದಾಗಲೇ ಬೆಂಕಿ ಹತ್ತಲೆ, ಬೇಕಾದಾಗಲೇ ಬೆಂಕಿ ಹತ್ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಣತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ ಪೌ ಪೌ. ಗುಬ್ಬಿ ಅಣತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ ಪೌ.
ಕೋಟೇಶ್ವರ ಜಾತ್ರೆಯಾಗ ಬಿತ್ತ ನಿನ್ನ ಮ್ಯಾಲ ಕಣ್ಣ.
ಯಾರಕ್ಕ?
ಕೆಂಪಣ್ಣ ಈ ಗಲ್ಲಕ. ಏ ಹುಡುಗಿ.
ಹಾ, ಹೇಳ ಮಾಸ್ತರ.
ಏ ಕೆಂಪಣ್ಣ ಈ ಗಲ್ಲಕ, ಹುಡುಗಿ ಕೊಳ್ಳೆ ನಮಕ. ಕೆಂಪಣ್ಣ ಈ ಗಲ್ಲಕ, ಹುಡುಗಿ ಕೊಳ್ಳೆ ನಮಕ. ಕೋಟೇಶ್ವರ ಜಾತ್ರೆಯಾಗ ಹುಡುಗಿ ನಿನ್ನ ಮ್ಯಾಲ ಬಿತ್ತ. ಕೆಂಪಣ್ಣ ಈ ಗಲ್ಲಕ, ಹುಡುಗಿ ಕೊಳ್ಳೆ ನಮಕ.
ಹೌದಾ?
ಕೆಂಪಣ್ಣ ಈ ಗಲ್ಲಕ, ಹುಡುಗಿ ಕೊಳ್ಳೆ ನಮಕ.
ಹಾ ಹಾ.
ಬಾ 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 ಬಾ. ನನ್ನ ಗಾಡಿ ತರಿವಿ ಅಲ್ಲಿಂದ ಇಲ್ಲಿ ಬರೋ ಮಟ ಸಾಕಾತ್ರಿ, ಸಾಕಾತ್. ಈ ಮಂಡ್ಯಾಗಿಂದ ಜಿಗದ್ ಬರ್ಬೇಕಾರ ನನಗ ಹಾದಿಲ್ದಾತ್ರಿ, ನನಗ ಹಾದಿಲ್ಲಾತ. ಏನ ಹುಡುಗಿ, ಮತ್ತೇನು ಸಮಾಚಾರ, ಹೆಂಗೈತಿ?
ಏನು? ಆ ಶೆಟ್ಟಿಗೆ ಹೋಗೋಣ ಬಾ ಅಂತೀನಿ ನೋಡು.
ಶೆಡ್ಡಿಗೆ ನಡಿ, ಶೆಡ್ಡಿಗೆ ಬಾ ಅಂದ್ರ ಹಳ್ಳಿ ಕಟ್ಟಿ ಹುಡುಗರು ನಿನ್ನ ಕೈಯ ಬಿಡುದಿಲ್ಲ ಹುಡುಗಿ, ಕೈಯ ಬಿಡುದಿಲ್ಲ.
ಮಾಮ ಶೆಟ್ಟಿಗೆ ಹೋಗಿ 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 ಕೂದ್ಲೆ ಅದಕ್ಕೆ ಹೊಯ್ ಕೂತೋಗೆ ಮುಂದೇನು. ಬರ್ರಿ ಡ್ರೈವರ್ ಸಾಹೇಬ್ರ, ನಿಮ್ಮದ ವಿಚಾರ ಮಾಡಕತ್ತಿದ್ದೇವಣ್ಣ.
ನಮ್ದೇನ್ ವಿಚಾರ ಮಾಡ್ತೀಯ ಹುಡುಗಿ, ನಮ್ದೇನ್ ವಿಚಾರ ಮಾಡ್ತೀಯ?
ಅಲ್ರಿ ಡ್ರೈವರ್ ಸಾಹೇಬ್ರ, ನಮ್ಮಂತ ಹುಡುಗಿಯರು ಎಲ್ಲಿರ್ತಾರ, ನೀವ್ ಅಲ್ಲೇ ಬಂದಿರ್ತೀರಲ್ಲ ಯಾಕಂತ?
ಸಿಕ್ಕ ಸಿಕ್ಕ ಹುಡುಗಿಯಾರ ಹೋಗಾಕ ನಾ ಏನ್ ಹುಚ್ಚಲ್ಲ ಹುಡುಗಿ, ನಾ ಏನ್ ಹುಚ್ಚಲ್ಲ.
ನೀ ಶಾಣೆ ಗೊತ್ತೈತ್ ನನಗ.
ನಾ ಶಾಣೆ ಇದ್ದಲ್ಲೇ ಇಲ್ಲಿ ಬಂದಿತ್ತನ ಹುಡುಗಿ.
ಹಾ, ಅಟ್ಟ ಬಿಡು.
ಅಲ್ಲ ಹುಡುಗಿ, ನೀ ಇಲ್ಲಿ ನಿಂತಿದ್ದು ನೋಡಿ ನನ್ನ ಗಾಡಿಯಲ್ಲಿ ಸೈಡ್ ತರಿಬಿ ಚಾಂದನಿ ನಿಂತಾಳ ಅಂತ ಹೇಳಿ ಚಾಂದನಿ ಬಾಜಕ್ ಉಪೇಂದ್ರಾಗ ಹಾಕ್ ಬಂದನ ಹುಡುಗಿ, ಉಪೇಂದ್ರಾಗ ಹಾಕ್ ಬಂದನ.
ಹಾ, ನಿಂತಿತ್ ನೋಡಿ. ತರ್ಬಿ. ಅಯ್ಯೋ ನಮ್ಮ ಮಾಮು, ನೀ ಉಪೇಂದ್ರ ಆತಳ. ಇನ್ ಮುಂದೆ ನಾವು ನಿನಗ ಪ್ರೀತಿಯಿಂದ ಉಪೇಂದ್ರ ಉಪೇಂದ್ರ ಈ ಉಪೇಂದ್ರ ಮಾಮ ಅಂತ ಹಿಂಗ ಕರೀಲ್ಲ.
ಕರಿಯ ಹುಡುಗಿ ಕರಿಯ, ನಿನಗ್ ಹೆಂಗ ಬರ್ತದ ಹಂಗ ಕರಿಯ, ಬ್ಯಾಡ ಅಂದ ಯಾವ ನಿನಗ.
ನೋಡ್ ಮಾರಿ ನೋಡು ಮಗ ಇವಂದು ಕಾಶಿನಾಥಗೇನೆ ಮತ್ ಉಪೇಂದ್ರ ಅಂತ ಕರಿಬೇಕಂತ ಉಪೇಂದ್ರ.
ಅಲ್ಲ ಹುಡುಗಿ, ಈ ಕಾಶಿನಾಥ್ ಅಂದ್ರ ಹಗರ ತಿಳ್ಕೊಬೇಡ ಹುಡುಗಿ, ಹಗರ ತಿಳ್ಕೊಬೇಡ.
ಹಾ, ಏನ್ ಬಾಳ ವಜ್ಜದೇನು?
ನಮ್ಮ ಕರ್ನಾಟಕಕ್ಕ ಫಸ್ಟ್ ಲವ್ ಕಲಿಸಿದ ಗುರುನ, ಲವ್ಸ್ ಕಲಿಸಿದ ಗುರು ಅಷ್ಟ ಅಲ್ಲ, ಕಾಟಾ ಸುದ್ದ ಕಿರಿ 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 ಮಾಡಾಕ್ ಕಲಿಸಿದವ ಅವನ.
ಹಾ ಹಾ, ಹೌದಾ?
ಅಲ್ಲ ಹುಡುಗಿ, ಅಷ್ಟು ಸರ ತಿಳಿಬೇಡ ಈ ಡ್ರೈವರ್ ಗೋಪಾಲ್ ಅಂದ್ರ.
ಹಾ, ಏ ಇಲ್ಲ.
ಏನಂತಿದ್ದಿ?
ಹಾ
ಮುಂಬೈ, ಬೆಂಗಳೂರ್, ಮದ್ರಾಸ್ ಅಷ್ಟೇ ಯಾಕ ಹುಡುಗಿ, ಕಲ್ಕತ್ತಾ, ಪುಣೆ, ಬೆಂಗಳೂರ್ ಮಟ್ಟ ಅಡ್ಡಾಡ್ಯಾನ.
ಹಾ,
ನೀ ಏನಾರ ಜಿಗದಾಡದಿ
ಏನ್ ಮಾಡ್ತೀಯ?
ನಿನ್ನ ಹೊತ್ಕೊಂಡ ಗಾಡಿ ಡಿಕ್ಕಿ ಒಳಗಾಗದ ನೀರಿಲ್ಲದ ಗುಡ್ಡಕ್ಕೆ ಬಿಟ್ಟು ಬರ್ತಾರ, ನೀರಿಲ್ಲದ ಗುಡ್ಡಕ್ಕ.
ಹ್ಮ್. ಓ ಗಂಡ ಮಗು, ಗಂಡ ಮಗು.
ಹೌದಿ, ಹೆಣ್ಮಗಳ ಹೆಣ್ಮಗಳ.
ಮಕ್ಕಳ ಅಲ್ಲಿ ಅಲ್ಲ, ಅಣ್ಣ ತಮ್ಮರಂದೆ ಮತ್ತೆ ಬೇರೆ ವಿಚಾರ ಮಾಡ್ಬೇಡ್ರಿ. ಅಲ್ಲ, ಹಂಗ ಯಾಕೆ ಮಾತಾಡ್ತೀನಿ ನೀನು? ನನಗೇನ್ ನಿನ್ ಮೇಲೆ ಲವ್ ಇಲ್ಲ ಅಂತ ತಿಳ್ಕೊಂಡೇನು?
ಹೌದಾ ಹಂಗಾರ?
ಮಾಮ, ನಾ ನಿನ್ ಎಷ್ಟ್ ಲವ್ ಮಾಡ್ತೀನಿ ಗೊತ್ತು? ನಮ್ಮಪ್ಪ ಅದನ್ನಲ್ಲ, ಅವನ ಮೇಲೆ ನನಗ್ ಬಾಳ ಅಂದ್ರೆ ಬಾಳ ಸಿಟ್ಟು ಬಂದಿತ್ತಪ್ಪ. ಅದ ಸಿಟ್ಟು ತಂದು ನಾನ್ ನಿನ್ ಮೇಲೆ ಹಾಕಿದ್ಯಾ. ನಾನ್ ನಿನ್ ಎಷ್ಟ್ ಲವ್ ಮಾಡ್ತೀನಿ ಗೊತ್ತೇನು?
ಎಷ್ಟ್ ಮಾಡ್ತೀಯ ಹುಡುಗಿ, ಎಷ್ಟ್ ಮಾಡ್ತೀಯ? ಒಂದಿಟ್ ಬಿಚ್ಚ ಹೇಳ.
ಬಿಚ್ಚ ಹೇಳ್ಬೇಕ?
ಮತ್ತ
ಶೆಟ್ಟಿ ಬಾ, ಬಿಚ್ಚ ಹೋಗ್ತೀನಂತೆಲ್ಲ.
ಹೇಳಿದ್ರ ಬಾ, ನಡಿ ನಡಿ ಇದ ಖುಷಿ ಒಳಗ.
ಹಾ, ಎಲ್ಲದಕ್ಕೂ ಮಾಮ, ಎಲ್ಲದಕ್ಕೂ ಮಾಮ ಹೂನ ಅಂತಾನೆ. ನಿಂದೇನಪ್ಪ? ಆ ಒಗಿಲೆ ಒಂದು ತಡಿ, ಸತ್ತಿಗಿತ್ತಿ ಯಾಕೆ ಅವಸರ ಮಾಡ್ತಿ? ಎಬ್ಸಾಕ್ರ ಬಂದು ಎಬಸ್ತಿ, ಸಮಾಧಾನ ಇರು. ಹಾ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಬೈ, ಎಬ್ಸೇನ್ ಬಾ. ನಿಂದೇನ್ರ ತಿಂಡಿ ಐತೇನ ಪರ್ಸನಲ್? ಅಲ್ಲ, ಪಾಪ ನಮ್ಮ ಮಾಮನ ಸುಮ್ಮನೆ ಅದಾನೆ. ಇವತ್ ತಳಗ್ ನಿಂತು ನೀವು ಎಷ್ಟೈತ್ ನೋಡಿ ಒಂದು.
ಸುಮ್ಮ ಅದನ್ನ ತಿಳ್ಕೊಬೇಡ ಹುಡುಗಿ, ಐತಿ ಕಲ್ಲ ಕೆಲಸ, ನೀ ಮಾಡೋದ್ ಮಾಡ ನೋಡ.
ಹೌದಾ ಮಾಮ?
ನಿನ್ನ ಹಳ್ಳಿ ಕಟ್ಟಿ ಗೇರ್ ದಾಡ್ಸು ಮಟ ನೀ ತಿಳಿಯುವಲ್ಲ ಇಬ್ಬರದೇವ.
ಅಡ್ಕೋ. ಹೌದ, ಇಂತಾರ ಬಾಳ ಮಂದಿ ನೋಡಿ ಇನ್ನ ಇರ್ಲಿ.
ಹೌದಾ?
ಅದಕ್ಕೆ ಮುಂಚೆ ಒಂದ್ ಮಾತು ಹೇಳ ಮಾಮ.
ಆ ಹೇಳ ಹೇಳ.
ಮಾಮ, ನೀ ಹೇಳಂದ್ ಹೇಳ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ.
ಹೇಳ ಹೇಳ ನನ್ನ ಚಿನ್ನ ಹೇಳ.
ನೋಡ ಮಾಮ, 2024ರಾಗ ಕಪ್ಪು ನಮ್ಮದ ಆಗಿಲ್ಲ. ಇನ್ 8 ದಿನ 2024 ಮುಗಿಯಾಕ ಬಂತೆ. ಸದ್ಯ ಮಟ್ಟಿಗೆ 2025 ಐತಿ. ಅವನವನು ಈ ಸಲ ಕಪ್ಪ ಯಾರ್?
ಅಲ್ಲ ಹುಡುಗಿ,
ಯಾರ್ದ ಯಾರ್ದ ಯಾರ್ದ?
ಅಲ್ಲ ಹುಡುಗಿ, ಇಲ್ಲಿ ಕೇಳ.
ಜೈ RCB. ಹೊಡೆ ಅವನು ಗಿಚ್ಚಿಗಿಲ್ಗಿಲಿ.
ಹುಡುಗಿ, ಇಲ್ಲಿ ಕುಂತ ಮಂದಿ ಏನೈತ್ ಗೊತ್ತಿ?
ಹೇಳ.
ನಮ್ಮ ಕರ್ನಾಟಕದ ಫ್ಯಾನ್ ಅದಾರ. ಅಷ್ಟಲ್ಲ ಹುಡುಗಿ, ಎಲ್ಲ ನಮ್ಮ RCB ಫ್ಯಾನ್ಗಳ ಕೇಳ್ಬೇಕಾರ ಅವ್ರನ್ನ.
ಹಾ, ಹೇಳ. ಮಾಮ ಗುಡ್ರ್ಯಾ, ಮಾಮ ಗುಡ್ರ್ಯಾ, ನೀವು ಹುಟ್ರು ಇಲ್ಲದಿರೋ ಇಲ್ಲದ್ರಿ.
ಎಲ್ಲಿ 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 ಅದಿಯಾರ?
ನೀ ಇಲ್ಲಿ ಹಿಂದ ಡುಬ್ದಾಗದಿ ಮಾಮ. ನೀ
ನಾ ದುಬ್ಬದಾಗಿದ್ದಾರ, ನೀ ಮುಂದ್ ಹೊಕ್ಕಿನ ಹುಡುಗಿ.
ಮುಂದಿಲ್ಲ, ಅವ್ರ ಅದಾರ, ನೀ ಹಿಂದದಿ ಸದ್ಯಕ್ಕ.
ಆ ಅದ ಆತರ.
ಮುಂದೆ ಬರೋ ಪ್ರಯತ್ನ ಮಾಡೇನು? ತಡೆಯಾಕ ಚಾಲು ಮಾಡ.
ಏನ ಗಿಚ್ಚ ಕುಣಿತಾಳ ಎಪ್ಪತ್ತ ಕತೈ, ಮಾವ ಅಂದ ಬಳಸ ತಾಳ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. 1 2 3 ಸ್ಟಾರ್ಟ್. ಗಿಚ್ಚ ಕುಣಿತಾಳ ಎಪ್ಪತ್ತ ಕತೈ, ಮಾವ ಅಂತ ಬರ್ಸ ತಾಳು ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏರಿಯಾಗ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತೇನ ನಾ ಸೈ. ಬ್ಯಾಡ ಅಂದ ಮಾಡ ಬ್ಯಾಡ ನೀ ಹೊಂಟ ಬಾಯ್, ಕುಣಿ ಬಾ ನನ್ ಜೋಡಿ ತಕತೈ, ಮಾಡುನು ಇಬ್ರು ಎಂಜಾಯ್. ಏನ ಗಿಚ್ಚ ತಾಳು ಯಪ್ಪ ತಕತೈ, ಮಾವ ಅಂತ ಬರ್ಸ ತಾಳು ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಹೊಗಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಸುತ್ತ ಎತ್ತಿ ಕುಲಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಣ್ತೇನೆ ಕನಸ, ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ನಿನ್ನ ಗಿಚ್ಚ ಕೊಂಡು ತಾಳು ಯಪ್ಪ ತಕತೈ, ಮಾವ ಅಂತ ಬಡಸ ತಾಳು ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಹೌದ. ಗಟ್ಟಿ.
ಗೋಧಿ ಬಣ್ಣ, ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸಿದೆ ನನ್ನ. ಹರಿಯದ ಯೌವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟದಂಗ ಕಾಣುದಿಲ್ಲ ಈ ಹೆಣ್ಣಿನ. ಎನ್ನ ಗಿಚ್ಚ ಕೊಂಡು ತಾಳು ಯಪ್ಪ ತಕ್ಕತೈ, ಮಾವ ಅಂತ ಬರ್ಸ ತಾಳು ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ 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 ಹೊಂಟಂಗ ರೊಯ್ ರೊಯ್.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಮಾಮ ಮಾಮ ಹೋಗ್ಬರ್ಲ ಮನೆಗೆ?
ಹಾ ಹೇಳ. ನಿಂದ್ರ ಹುಡುಗಿ ನಿಂದ್ರ.
ಎದಕ್ ನಿಂದಿರ್ಬೇಕು?
ಹಾ, ಮತ್ತ ನಿಂದ್ರೋದ್ ಬೇಡ.
ನಾ ಹೋಗ್ತೀನಪ್ಪ.
ಅಲ್ಲ ಹುಡುಗಿ, ಇದ ಖುಷಿ ಒಳಗ ಬೆಳಗಾವಕ ಮಸ್ತ್ ಪೈಕಿ ಪುಷ್ಪ 2 ಬಂದೈತಿ.
ಹಾ. ಹೌದೇ?
ಅದನ್ನ ನೋಡ್ಕೊಂಡ ಮಜಾ ಮಾಡಿ ತಿರುಗಿ ಬಂದ್ಬಿಡೋಣ, ತಿರುಗಿ ಬಂದ್ಬಿಡೋಣ.
ಹಾ, ನೋಡ್ಕೊಂಡು ಮಜಾ ಮಾಡಿ ಹಂಗಂತಿ ನಟಕೊಳು. ಯಾರು ಬ್ಯಾಡ ಅಂತಾರ ಹಗಲ್ ನೋಡಿ ಪಿಕ್ಚರ್ಕ. ಹಿಡ್ಕೋ ಕೈ, ಹೋಗನು.
ಹ್ಮ್.
ಓನಲ್ಲ.
ನಾನ ನಾನ
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವ ಏನಿಲ್ಲ ಏನೇನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ. ನೀ ಏನ ಹೇಳ, ಕರಿಮಣಿ ಮಾಲೀಕ ನೀ ಎಲ್ಲ.
ಹಾ. ಅಲ್ಲ ಅಲ್ಲ, ನಾನ
ಆನಿ ಮಾಡು.
ನೀ ಮಾತ್ರ ಮೇಲೆ ನಾನಿ ಮನಿ ಹೋಗ್ತೀನಿ. ಕರಿಮಣಿ ಮಾಲೀಕ ಇವ ಅಲ್ಲ.
ನಾನ ನಾನ.
You see, this is a ಕರಿಮಣಿ ಮಾಲೀಕ. Who are you? ಯಾರು? ಬರಬ್ಬರಿ. ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ರಾಹುಲ್.